Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ಇವತ್ತು ಬೆಳಗ್ಗೆನೇ ನನ್ನ ರುಟೀನ್ ಸ್ಟಾರ್ಟ್ ಆಯಿತು. ಸೊ ಬೆಳಗ್ಗೆನೇ ಇದೆಲ್ಲ ಕೆಲಸ ಮುಗಿಸಿ ಇವಾಗ ಚಟ್ನಿನ ಮಾಡ್ತಾಯಿದ್ದೀನಿ. ಸೊ ಚಟ್ನಿಗೆ ಇಲ್ಲಿ ಸ್ವಲ್ಪ ಒಣಗಿದ ಮೆಣಸಿನ್ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪುದೀನ ಎಲ್ಲನೂ ಹಾಕ್ಕೊಂಡು ಮತ್ತು ಹುಣಸೆಹಣ್ಣು ಎಲ್ಲನೂ ಹಾಕಿದ್ದೀನಿ. ಸೊ ಹಾಕಿಬಿಟ್ಟು ಇದನ್ನೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಸ್ವಲ್ಪ ಕಡಲೆ ಬೀಜ ಬರುತ್ತಲ್ಲ, ಸೊ ಕಡಲೆ ಬೀಜ ಅದೆಲ್ಲ ಹಾಕಿ ಚಟ್ನಿನ ಮಾಡ್ಕೋತಾ ಇದ್ದೀನಿ. ಅದೇನು ಒಣಗಿದ ಮೆಣಸಿನ್ಕಾಯಿ ಹಾಕಿದ್ದೆ, ಬಟ್ ಚಟ್ನಿ ಕಲರ್ ಯಾಕೋ ರೆಡ್ ಕಲರೇ ಬಂದಿಲ್ಲ. ಆಮೇಲೆ ಒಂದು ಸ್ವಲ್ಪ ತೆಗೆದುಬಿಟ್ಟೆ ಚಟ್ನಿ, ಇದು ಒಣಗಿದ ಮೆಣಸಿನ್ಕಾಯಿ ಎಲ್ಲ ತೆಗೆದುಬಿಟ್ಟೆ. ಒಂದು ನಾಲ್ಕೈದು ತೆಗೆದು ಹಸಿಮೆಣ್ಸಿನ್ಕಾಯಿ ಇತ್ತಲ್ವ, ಸೊ ಅದನ್ನೇ ಹಾಕಿದ್ದೀನಿ. ಸೊ ಚಟ್ನಿ ಅಂತೂ ರೆಡಿಯಾಗಿದೆ. ಬಿಸಿ ಬಿಸಿ ಇಡ್ಲಿ, ಬಿಸಿ ಬಿಸಿ ಈ ಒಂದು ಚಳಿಗೆ ಬಿಸಿ ಬಿಸಿಯಾಗಿ ತಿಂದ್ರೇ ಚೆನ್ನಾಗಿರುತ್ತಲ್ಲ. ಇಡ್ಲಿ ಕೂಡ ತುಂಬಾ ಸಾಫ್ಟಾಗಿ ಬಂದಿತ್ತು. ಆ್ಯಸ್ ಯೂಶ್ವಲ್ ನಾನು ರೇಷನ್ ಅಕ್ಕಿನೇ ಯೂಸ್ ಮಾಡಿದ್ದೆ. 3 ಲೋಟ ಅಕ್ಕಿ, 1 ಲೋಟ ಉದ್ದಿನಬೇಳೆ ಹಾಕಿ ಮಾಡಿದ್ದಂಥದ್ದು. ತುಂಬ ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು ಇಡ್ಲಿ. ಸೊ ಬೆಳಗ್ಗೆ ಟಿಫನ್ಗೆ ಇಡ್ಲಿ ಮತ್ತು ಚಟ್ನಿನ ಮಾಡಿದ್ದೆ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ ಹೇಳಿಬಿಟ್ಟು. ಸೊ ನಾರ್ಮಲಿ ರವೆ ಅಕ್ಕಿ ತರಿ ಹಾಕ್ಬಿಟ್ಟು ಮಾಡ್ತಾರಲ್ಲ, ಅಕ್ಕಿ ರವೆ ಹಾಕಿಬಿಟ್ಟು, ಅದಕ್ಕಿಂತ ನನಗೆ ಈ ಇಡ್ಲಿನೇ ಇಷ್ಟ. ರೇಷನ್ ಅಕ್ಕಿಯಲ್ಲಿ ಮಾಡೋಂಥ ಒಂದು ಇಡ್ಲಿ ಬೆಳಗ್ಗೆ ಹೊತ್ತು ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಸಾಂಬಾರು ಸ್ವಲ್ಪ ಮಾಡಿದ್ದೆ ಇಡ್ಲಿಗೆ ಅಂತ ಹೇಳಿಬಿಟ್ಟು. ಅದಾದಮೇಲೆ ಬೇಗ ಬೇಗ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಸ್ವಲ್ಪ ಅಡುಗೆ ಮನೆ ಕೂಡ ಎಲ್ಲ ಕ್ಲೀನ್ ಮಾಡಿದೆ. ಹಾಗೆಯೇ ಈ ಒಂದು ಮನಿ ಪ್ಲ್ಯಾಂಟ್ ಏನು ನೋಡ್ತಾ ಇದ್ದೀರಲ್ಲ, ಸೊ ಅದು ನಮ್ಮ ಮನೆ ಹೊರಗಡೆ ಬಿಟ್ಟಿದೆಯಲ್ಲ ಮನಿ ಪ್ಲ್ಯಾಂಟು, ಅದರಲ್ಲೇ ಒಂದು ಸ್ವಲ್ಪ ಬೇರು ತೊಗೊಂಬಂದು ಆ ಒಂದು ಗ್ಲಾಸ್ ಬಾಟಲಲ್ಲಿ ಹಾಕಿದ್ದೀನಿ. ಈ ಒಂದು ಗ್ಲಾಸ್ ಬಾಟಲ್ ಸ್ಪೆಷಾಲಿಟಿ ಏನಂದರೆ, ನಾವು ದೊಡ್ಡ ತಿರುಪತಿಗೆ ಹೋಗಿದ್ವಲ್ಲ, ಸೊ ಆ ತಿರುಪತಿಗೆ ಹೋದಾಗ ಅಲ್ಲಿ ನೀರನ್ನು ತೊಗೊಂಡು ಕುಡ್ದಿದ್ವಿ, ಆ ಒಂದು ಬಾಟಲಲ್ಲೇ ಕುಡ್ದಿದ್ವಿ. ಅಲ್ಲಿ ಅದು ಹಾಗೆ ಮನೆಯವ್ರಿಗೂ ತೊಗೊಂಬಂದಿದ್ವಿ. ಅದನ್ನ ಬಿಸಾಕೋದಕ್ಕೆ ಮನಸ್ಸೇ ಇಲ್ಲ, ಒಂದು ನೆನಪಿರಲಿ ತಿರುಪತಿಗೆ ಹೋದಾಗ ಅಲ್ಲಿ ನೀರು ಕುಡ್ದಿದ್ದು ಅನ್ನೋದೊಂದು ನೆನಪಿರಲಿ ಅಂತ ಅದನ್ನೇ ನೀಟಾಗಿ ವಾಶ್ ಮಾಡಿಬಿಟ್ಟು ಅದರಲ್ಲೇ ಇವಾಗ ಒಂದು ಮನಿ ಪ್ಲ್ಯಾಂಟನ್ನು ಬೆಳೆಸ್ತಾ ಇದ್ದೀನಿ. ಸೊ ಅವಾಗಿಂದ ಬೆಳೀತಾ ಇದೆ, ಚೆನ್ನಾಗಿ ಬರ್ತಾಯಿದೆ ಅದರಲ್ಲಿ ಕೂಡ. ಹಾಗೆಯೇ ನಾನು ಕಿಚನ್ಗೆ ಇದೇನು ಹಾಕಿದ್ನಲ್ವ ಈ ವಾಲ್ ಸ್ಟಿಕ್ಕರ್ಸು, ಅಯ್ಯೋ ಯಾಕೆ ಹೇಳ್ತೀರಾ, ನನಗೆ ಇದು ಇಷ್ಟನೇ ಆಗಲಿಲ್ಲ. ಏನೋ ಚೆನ್ನಾಗಿ ಹಾಕ್ದಾಗ ಚೆನ್ನಾಗಿತ್ತು, ಆಮೇಲೆ ಆಮೇಲೆ ನಾನು ನೀರು ಎಲ್ಲ ಅಂದರೆ ಕಿಚನೆಲ್ಲ ಕ್ಲೀನ್ ಮಾಡ್ಬೇಕಾರೆಲ್ಲ ಯೂಸ್ ಮಾಡಿ ಮಾಡಿ ಅದೇನಾಯಿತು ಅಂತಂದರೆ ಪೂರ್ತಿಯಾಗಿ ಎಲ್ಲ ಕಿತ್ಕೊಂಡು ಬಂದುಬಿಡ್ತು ಸೆಂಟ್ರಲ್ಲಿ. ನಾನು ಎಷ್ಟಾಗುತ್ತೋ ಅಷ್ಟೆಲ್ಲ ಕಿತ್ತಾಕ್ಬಿಟ್ಟು ಇನ್ನು ಎಷ್ಟು ಅದು ಬರ್ತಾಯಿಲ್ಲ, ಸೊ ಅದನ್ನು ಹಾಗೆ ಬಿಟ್ಟಿದ್ದೀನಿ. ಯಾವಾಗಲಾದರೂ ಟೈಮ್ ಇದ್ದಾಗ ಅದನ್ನೆಲ್ಲ ನೀಟಾಗಿ ತೆಗಿಬೇಕು. ಹೀಗೆ ಇದೆಯಲ್ಲ, ಸೊ ಹೀಗೆ ಇರಲಿ, ಅದು ಫಸ್ಟ್ ಹೇಗಿತ್ತೋ ಹಾಗೆ ಬಿಟ್ಬಿಡ್ಬೇಕಿತ್ತು, ನಾನು ಯಾಕಾದರೂ ಹಾಕಿದೆ ಅಂತ ಅನ್ನಿಸ್ಬಿಡ್ತು. ಸೊ ಇವಾಗ ಹಬ್ಬಕ್ಕೆ ಒಂದೇ ಸಲ ನನಗೆ ಕ್ಲೀನ್ ಮಾಡ್ಕೊಳಕ್ಕಾಗಲ್ವಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಬಾಟಲ್ಸ್, ಗ್ಲಾಸ್ ಬಾಟಲ್ಸ್ ಎಲ್ಲ ಇತ್ತಲ್ಲ ಅದನ್ನೆಲ್ಲ ವಾಶ್ ಮಾಡಿದೆ. ವಾಶ್ ಮಾಡಿ ನೀಟಾಗಿ ಅದಕ್ಕೆ ಇನ್ನೂ ಗ್ರಾಸರೀಸ್ ಎಲ್ಲ ತಂದಿಲ್ಲ ಈ ಮಂತು, ಗ್ರಾಸರೀಸ್ ತರಬೇಕು. ತಂದಾಗ ಮತ್ತೆ ತೊಳೆದ್ಕೊಂಡು ಮತ್ತು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿರೋಕ್ಕಾಗಲ್ಲ.
ಅದಕ್ಕೋಸ್ಕರ ಇವಾಗಲೇ ಎಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಬಿಟ್ಟು ಗ್ರಾಸರೀಸ್ ಬಂದಾಗ ತುಂಬಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಷ್ಟಾಯಿತೋ ಅಷ್ಟು ಮಾಡ್ಕೊಂಡು ಬರೀ ಒಂದು ಕೌಂಟ್ರ್ ಟಾಪ್ ಮಾತ್ರನೇ ಕ್ಲೀನ್ ಮಾಡ್ಕೊಂಡಿದ್ದಿದ್ದು. ಇನ್ನು ಕೆಳಗಡೆ ಪೋರ್ಷನ್ ಎಲ್ಲ ಇದೆ ಅಲ್ವ, ಸೊ ಅದನ್ನು ಯಾವಾಗ ಯಾವಾಗ ಟೈಮ್ ಸಾಕಾಗುತ್ತೋ ಅವಾಗ ಮಾಡ್ಕೊಳ್ಳೋಣ. ಯಾಕಂದರೆ ಒಂದೇ ಸಲ ಎಲ್ಲದನ್ನು ಹಾಕ್ಕೊಂಡು ಮಾಡೋಕ್ಕಾಗಲ್ಲ. ಟೈಮ್ ಸಿಕ್ಕಿದಾಗ ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡ್ರೆ ಹಬ್ಬದಷ್ಟೊತ್ತಿಗೆ ನನಗೂ ಕೂಡ ಈಸಿ ಆಗುತ್ತೆ. ಇಲ್ಲ ಅಂತಂದರೆ ಎಲ್ಲ ಒಂದೇ ದಿನ ಅಂದರೆ ಆಗೋದಿಲ್ಲ. ಸೊ ನೋಡಿ, ಇದು ಚೆನ್ನಾಗಿ ಬೇರೆಲ್ಲ ಬಿಟ್ಟಿದೆ. ಮನಿ ಪ್ಲ್ಯಾಂಟು ಚೆನ್ನಾಗಿ ಬರ್ತಾಯಿದೆ. ಅಡುಗೆ ಮನೆಯಲ್ಲಿ ಮನಿ ಪ್ಲ್ಯಾಂಟ್ ಇಡಬೇಕಲ್ವ ಅಂತ ಹೇಳಿ ಮನಿ ಪ್ಲ್ಯಾಂಟ್ನ ಇಟ್ಟಿದ್ದೀನಿ. ಸೊ ಅಡುಗೆ ಮನೆಯಲ್ಲಿ ಮನಿ ಪ್ಲ್ಯಾಂಟನ್ನು ಇಡಬೇಕು, ಪ್ಲಾಸ್ಟಿಕ್ ಪ್ಲ್ಯಾಂಟ್ಸ್ ಅಲ್ಲ. ಸೊ ಜೀವಂತವಾಗಿರೋ ಒಂದು ಪ್ಲ್ಯಾಂಟ್ಸ್ನ ಇಟ್ಟರೆ ಇನ್ನೂ ಚೆನ್ನಾಗಿ ಶುದ್ಧ ಗಾಳಿ, ಇನ್ನೂ ಚೆನ್ನಾಗಿ ಒಂದು ಪಾಸಿಟಿವ್ ಎನರ್ಜಿ ಇರತ್ತೆ ಅಂತ ಹೇಳಿಬಿಟ್ಟು. ಅದಾದಮೇಲೆ ಎಲ್ಲ ಕೆಲಸ ಮುಗಿಸ್ಕೊಂಡು ಆಫೀಸ್ಗೆ ಹೋಗಿ, ಆಫೀಸಲ್ಲೂ ಕೆಲಸ ಮುಗಿಸ್ಕೊಂಡು ಮತ್ತೆ ಮನೆಗೆ ಬರಬೇಕಾದ್ರೆ ಮಳೆ ಅಂದರೆ ಮಳೆ. ಸೊ ಇವಾಗ ಮಳೆಯಲ್ಲೇ ನೆನ್ಕೊಂಡು ಅಂದರೆ ಛತ್ರಿ ತೊಗೊಂಡು ಹೋಗಿದ್ದೆ. ಛತ್ರಿ ತೊಗೊಂಡು ನಡ್ಕೊಂಡು ಬರ್ತಾ ಇದ್ದೀನಿ. ವೆದರು ಚೆನ್ನಾಗಿತ್ತು, ಅಂದರೆ ಫುಲ್ ಜೋರು ಮಳೆ ಬರ್ತಾಯಿತ್ತು. ಸೊ ಜೋರು ಮಳೆ ಬಂದು ಆಮೇಲೆ ಸ್ಟಾಪ್ ಆಯಿತು. ಸ್ಟಾಪ್ ಆದಮೇಲೆ ಕೂಡ ಲೈಟಾಗಿ ಮಳೆ ಬರ್ತಾಯಿತ್ತು. ಸೊ ಹಾಗಾಗಿ ಇನ್ನೇನು ಬೇಗ ಬೇಗ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಮಳೆ ಬರ್ತಾ ಇರ್ಬೇಕಾದ್ರೆ ಇನ್ನು ಆ ಕಡೆಯಿಂದ ಮನೆಯಿಂದನೂ ಯಾರೂ ಬಂದು ಕರ್ಕೊಂಡು ಬರೋಕ್ಕಾಗಲ್ಲ. ಯಾಕಂದರೆ ಮಳೆ ಫುಲ್ ಜೋರಾಗಿ ಬೀಳ್ತಾಯಿದ್ರೆ ಅವ್ರಿಗೂ ಆ ಕಡೆಯಿಂದ ಬರೋಕ್ಕಾಗಲ್ವಲ್ಲ. ಹೇಗೋ ನನ್ನ ಹತ್ರ ಛತ್ರಿ ಇತ್ತು ಅಂತ ಹೇಳಿ ನಾನೇ ನಡ್ಕೊಂಡು ಬರ್ತಾಯಿದ್ದೆ. ಆದರೆ ನಮ್ಮ ಮನೇಲಿ ವಿನಯ್ ಕೇಳಬೇಕಲ್ವ, ಸೊ ಅವನು ಒಂದು ಚಿಕ್ಕದಾಗಿ ಛತ್ರಿ ತೊಗೊಂಡು ಅವನು ಬಂದಿದ್ದ ಕರ್ಕೊಂಡು ಹೋಗೋದಕ್ಕೆ. ಛತ್ರಿ ಇಟ್ಕೊಂಡೆ ಗಾಡಿ ಓಡಿಸ್ಕೊಂಡು ಬಂದಿದ್ದ, ಮತ್ತು ಬಂದು ಕರ್ಕೊಂಡು ಹೋಗೋದಕ್ಕೆ ಬಂದಿದ್ದ. ಸೊ ಹಿಂದ್ಗಡೆ ಎಲ್ಲ ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿದೆ ಗ್ರೀನರಿಯಾಗಿ. ಹಾಗೆಯೇ ನಾನು ನಡ್ಕೊಂಡು ಹೋಗ್ತಾಯಿದ್ದೆ. ಮೇಲೆ ಮೋಡ ನೋಡ್ಬೋದು ಹೇಗಿದೆ ಅಂತ ಹೇಳಿ. ಸೊ ಈ ನಡುವೆ ಅಂತೂ ಕ್ಲಿಯರ್ ಸ್ಕೈನ ನೋಡೇ ಇಲ್ಲ ಅಂತ ಹೇಳ್ಬೋದು, ಅಂದರೆ ನೀಲಿ ಆಕಾಶ ನೋಡೇ ಇಲ್ಲ. ಸೊ ನೋಡಿ, ವಿನಯ್ ಕೂಡ ಈಗ ಛತ್ರಿ ಇಟ್ಕೊಂಡು ಒಂದು ಕೈಯಲ್ಲಿ ಡ್ರೈವ್ ಮಾಡ್ಕೊಂಡು ಬಂದಿದ್ದಾನೆ. ಫ್ರೆಂಡ್ಸ್, ಅದಾದಮೇಲೆ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಈ ಒಂದು ಕಾಯಿ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತಿದೆಯಾ? ಸೊ ಇದು ದತ್ತೂರಿ ಕಾಯಿ ಅಂತ ಹೇಳ್ತಾರೆ. ಇದು ತುಂಬ ರೇರು, ಸಿಗಲ್ಲ ಜಾಸ್ತಿ. ಈ ಒಂದು ಕಾಯಿ ತುಂಬಾ ಉಪಯೋಗ ಆಗುವಂಥದ್ದು. ಮನೆಯಲ್ಲಿ ದೃಷ್ಟಿಯಾಗಿತ್ತು, ನರದೃಷ್ಟಿ ದೋಷ ಇರುತ್ತೆ ಅಂತ ಅದಕ್ಕೆಲ್ಲದಕ್ಕೂ ಇದು ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ದೃಷ್ಟಿ ತೆಗಿಬೋದು, ಹಾಗೆಯೇ ಇದರಲ್ಲಿ ದೀಪ ಕೂಡ ಹಚ್ಬೋದು. ಸೊ ಇದರಲ್ಲಿ ದೀಪ ಹೇಗೆ ಹಚ್ಚೋದು ಅನ್ನೋದನ್ನ ನಾನು ಇನ್ನೊಂದು ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಯಾಕೆ ದೀಪ ಹಚ್ಚಬೇಕು, ಇದರಲ್ಲಿ ದೀಪ ಹಚ್ಚೋದ್ರಿಂದ ಏನೆಲ್ಲ ಪ್ರಯೋಜನಗಳು ಅನ್ನೋದನ್ನ ಕೂಡ ನಾನು ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಡೀಟೇಲಾಗಿ. ಸದ್ಯಕ್ಕೆ ಇವತ್ತು ನಾನು ಈ ಒಂದು ಮನೆಯಲ್ಲಿ ಸ್ವಲ್ಪ ದೃಷ್ಟಿದೋಷ ಆಗ್ತಿದೆ ಅಂದರೆ ಜನಗಳ ದೃಷ್ಟಿ ಆಗುತ್ತಲ್ವ, ಸೊ ಅದನ್ನು ತಡೆಯೋದಕ್ಕೆ ಈ ರೀತಿ ಕರ್ಪೂರನ, ಪಚ್ಚ ಕರ್ಪೂರನ ನಾನು ಏನು ಮಾಡ್ತೀನಿ ಅಂದರೆ, ಸೊ ಪಚ್ಚ ಕರ್ಪೂರನ ಮನೆ ಅದ್ರ ಮೇಲ್ಗಡೆ ಇಟ್ಬಿಟ್ಟು, ನಾವೊಂದು ದತ್ತೂರ ಬೀಜ ಇದೆಯಲ್ಲ ಅದನ್ನ ಮೇಲ್ಗಡೆ ಇಟ್ಬಿಟ್ಟು, ಅಂದರೆ ದತ್ತೂರ ಕಾಯಿ ಅದ್ರ ಮೇಲ್ಗಡೆ ಕರ್ಪೂರನ ಇಟ್ಬಿಟ್ಟು ಮನೆ ಮೂಲೆ ಮೂಲೆ ಎಲ್ಲೆಲ್ಲಿ ನಾಲ್ಕು ಮೂಲೆ ಸೇರ್ಕೊಳ್ಳುತ್ತಲ್ವ ಆ ಎಲ್ಲ ಮೂಲೆಯಲ್ಲೂ ಒಂದು ಸ್ವಲ್ಪ ಸ್ವಲ್ಪ ತೋರಿಸ್ಕೊಂಡು ಇಡೀ ಮನೆಗೆಲ್ಲ ತೋರಿಸ್ಕೊಂಡು ಲಾಸ್ಟಲ್ಲಿ ಬಂದು ಬಾಗ್ಲತ್ರ, ಸೊ ಬಾಗಿಲಲ್ಲೂ ಆ ಕಡೆ ಈ ಕಡೆ ಮೂಲೆಯಲ್ಲಿ ಇಟ್ಬಿಟ್ಟು ಬಾಗ್ಲತ್ರ ಬಂದು ತಂದು ಇಟ್ಬಿಡಬೇಕು ಬಾಗ್ಲತ್ರನೇ. ಸೊ ಬಾಗ್ಲತ್ರ ಇಡೋದ್ರಿಂದ ಈ ರೀತಿ ನಾವು ಮಾಡೋದ್ರಿಂದ ಮನೆಯಲ್ಲಿ ದೃಷ್ಟಿದೋಷ ಅಂದರೆ ಮನೆ ಮೇಲೆ ದೃಷ್ಟಿ ಆಗಿರ್ಬೋದು ಅಥವಾ ಜನಗಳ ದೃಷ್ಟಿ ಇರುತ್ತಲ್ವ, ಸೊ ತುಂಬ ಕೆಟ್ಟದಲ್ವ ಜನಗಳ ದೃಷ್ಟಿ. ಸೊ ಹಾಗಾಗಿ ಆ ಒಂದು ದೃಷ್ಟಿ ಮನೆ ಮೇಲೆ ಬೀಳಬಾರ್ದು, ನಮ್ಮ ಮೇಲೆ ಕೂಡ ಮನೆಯವ್ರ ಮೇಲೆ ಬೀಳಬಾರ್ದು ಅನ್ನೋದಕ್ಕೋಸ್ಕರ. ಸೊ ಈ ರೀತಿ ಮಾಡೋದ್ರಿಂದ ಆ ದೃಷ್ಟಿ ದೋಷ ಅನ್ನೋದು ನಿವಾರಣೆ ಆಗುತ್ತೆ. ಅಂದರೆ ಯಾರ ಕೆಟ್ಟ ದೃಷ್ಟಿ ಕೂಡ ನಮ್ಮ ಮನೆ ಮೇಲಾಗಲಿ, ನಮ್ಮ ಮನೆಯವ್ರ ಮೇಲಾಗಲಿ, ಅಂದರೆ ಮನೆ ಸದಸ್ಯರ ಮೇಲಾಗಲಿ, ಮನೆ ಮೇಲೆ ಆಗಲಿ ಬೀಳಲ್ಲ ಅನ್ನೋ ಒಂದು ಕಾರಣಕ್ಕೆ ಈ ರೀತಿ ಮಾಡೋದು. ಸೊ ಈ ರೀತಿ ಮಾಡಿ ಅದು ಏನು ಜಾಸ್ತಿ ಅಂಟ್ಕೊಳ್ಳೋದಿಲ್ಲ, ಇನ್ನೇನು ಆರುತ್ತೆ ಅನ್ನೋ ಟೈಮ್ಗೆ ತಂದು ಬಾಗ್ಲತ್ರ ಇಟ್ಬಿಡ್ಬೇಕಷ್ಟೇ. ಆಮೇಲೆ ಬೆಳಗ್ಗೆ ಎದ್ದು ಅದನ್ನು ಯಾರೂ ತುಳಿದಿರೋ ಜಾಗದಲ್ಲಿ, ಅಂದರೆ ಗಿಡದ ಮೇಲೆ ಎಲ್ಲಾದರೂ ಹಾಕಿಬಿಟ್ರೆ ಮುಗೀತು, ದೃಷ್ಟಿದೋಷ ನಿವಾರಣೆ ಆಗುತ್ತೆ. ಅಂದರೆ ನರದೃಷ್ಟಿ ದೋಷ ಎಲ್ಲ ಇರುತ್ತಲ್ವ, ಸೊ ಆ ಒಂದು ದೃಷ್ಟಿ, ಜನಗಳ ದೃಷ್ಟಿ ಯಾವುದು ಬೀಳೋದಿಲ್ಲ. ಸೊ ಇದು ತುಂಬಾ ಒಳ್ಳೆಯದು. ಸೊ ಇದನ್ನು ಹೇಗೆ ಇದು ಇನ್ನೂ ಪ್ರಯೋಜನಗಳೇನು ಇದ್ರದ್ದು ಎಲ್ಲದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ತುಂಬ ಅಪರೂಪ ಸಿಗೋಂಥದ್ದು ಇದು. ಸಿಕ್ಕಿದಾಗ ಬಿಡಬೇಡಿ. ಸೊ ಸಿಕ್ಕಿದ್ರೆ ಅದನ್ನ ತೊಗೊಂಬಂದು ದೀಪಾರಾಧನೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಸೊ ಏನೆಲ್ಲ ಪ್ರಯೋಜನಗಳಿದೆ ಅದರಿಂದ ಅನ್ನೋದನ್ನ ಡೀಟೇಲಾಗಿ ನಾನು ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ನಿಮಗೆ. ಇವಾಗ ಸೊ ರಾತ್ರಿ ಆಯಿತು, ಅದೆಲ್ಲ ಮಾಡಿದ್ದಾದಮೇಲೆ ರಾತ್ರಿ ಇವಾಗ ನಾನು ಸೆಟ್ ದೋಸೆನ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಇಡ್ಲಿ ಮಾಡಿದ್ನಲ್ವ, ಸೊ ಆ್ಯಸ್ ಯೂಶ್ವಲ್ ಇನ್ನು ರಾತ್ರಿಗೆ ಇನ್ನೇನು ಊಟ ಇರುತ್ತೆ ನಮ್ಮ ಮನೆಯಲ್ಲಿ, ಗೊತ್ತೇ ಇದೆ, ಮುದ್ದೆನೇ ಇರಬೇಕಂತೇನಿಲ್ಲ ಅಲ್ವಾ. ಉಪ್ಪಿಟ್ಟಿದ್ರೆ ಉಪ್ಪಿಟ್ಟು ತಿಂತೀವಿ, ಬಿಸಿಬೇಳೆಭಾತು, ಅಂದರೆ ಟಿಫನ್ ಐಟಮ್ಸ್ ಜಾಸ್ತಿ ತಿನ್ನೋದು ರಾತ್ರಿ ನಾವು. ಯಾವಾಗಲಾದರೂ ಮುದ್ದೆ ತಿನ್ನಬೇಕು ಅನ್ಸಿದ್ರೆ ಸಾಂಬಾರೆಲ್ಲ ಇತ್ತಂದರೆ ಮುದ್ದೆ ಕೂಡ ಮಾಡ್ಕೊಂಡು ತಿಂತೀವಿ. ಆದರೆ ಇವಾಗ ಬೆಳಗ್ಗೆ ಇಡ್ಲಿ ಮಾಡಿದ್ನಲ್ಲ ಅಂತ ಹೇಳಿ ಸಂಜೆ ಇವಾಗ ನಾನು ದೋಸೆ ಮಾಡ್ತಾಯಿದ್ದೀನಿ. ಸೊ ಸೆಟ್ ದೋಸೆ ಮನೇಲಿ ಎಲ್ಲರಿಗೂ ಇಷ್ಟ. ಇದಕ್ಕೆ ಇನ್ನೊಂಚೂರು ನೀರು ಹಾಕಿದ್ರು ಇನ್ನೂ ಚೆನ್ನಾಗಿ ಗೂಡುಗೂಡಾಗಿ ಬರ್ತಾಯಿತ್ತು. ಬಟ್ it's okay, ಚೆನ್ನಾಗಿ ಬರ್ತಾಯಿದೆ. ನಾನು ಇದಕ್ಕೆ ಇದೆಲ್ಲ ಏನು ಸಕ್ಕರೆ ಎಲ್ಲ ಏನೂ ಹಾಕಿಲ್ಲ. ಆ್ಯಕ್ಚುಲಿ ಸಕ್ಕರೆ ಹಾಕಿದ್ರೆ ತಳ ಹಿಡ್ಕೊಂಡು ಬಿಡುತ್ತೆ. ನಾನು ಒಂದು ಸಲ ಟ್ರೈ ಮಾಡಿ ನೋಡಿದೆ ಸಕ್ಕರೆ ಹಾಕಿ, ಬಟ್ ತಳ ಹಿಡ್ಕೊಂಡ್ಬಿಡ್ತಾಯಿತ್ತು. ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ ಏನೂ ಕೂಡ ಹಾಕೋದಿಲ್ಲ, ಸಕ್ಕರೆ ಆಗಲಿ ಬೇರೆ ಏನೂ ಆಗಲಿ, ಜಸ್ಟ್ ಉಪ್ಪು ಹಾಕ್ತೀನಿ. ಮತ್ತು ಇದನ್ನು ನಾನು ರುಬ್ಬಿಸ್ಕೊ ಬರಬೇಕಾದ್ರೆ ಕೂಡ ಅಷ್ಟೇ ಅಕ್ಕಿ, ಉದ್ದಿನಬೇಳೆ, ಮೆಂತ್ಯ ಹಾಕ್ತೀನಿ, ಹಾಗೆ ಅವಲಕ್ಕಿ.
ಇಷ್ಟೇ ಐಟಮ್ಸ್ ಹಾಕೋದು. ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ರುಬ್ಕೊಂಡು ಬರ್ತೀನಿ. ಸೊ ರುಬ್ಬಿದ್ದಾದಮೇಲೆ ಬೆಳಗ್ಗೆ ಒಂದು ಟೈಮ್ ಇಡ್ಲಿ, ನೈಟು ದೋಸೆ ಮಾಡ್ತೀನಿ. ಸೊ ಅದು ಇನ್ನೊಂದು ಟೈಮ್ ಕೂಡ ಇರುತ್ತೆ. ಇದ್ದರೆ ಪಡ್ಡು ಏನಾದರೂ ಮಾಡ್ಕೊಳ್ಳೋದು, ಇಲ್ಲಾಂತಂದರೆ ದೋಸೆನೇ ಏನಾದರೂ ಮಾಡ್ಕೊಂಡು ತಿಂತೀವಿ. ಒಟ್ಟು ನಾನು 6 ಲೋಟ ಹಾಕ್ತೀನಿ. ಸೊ 6 ಲೋಟ ಅಕ್ಕಿ ಹಾಕಿದ್ರೆ ಒಂದು 2 to 3 times ಬರುತ್ತೆ ನಮಗೆ. ಸೊ ಒನ್ ಟೈಮ್ ಇಡ್ಲಿ ಮಾಡಿದ್ರೆ ಒಂದು 2ರಿಂದ 3 ಸಲ ದೋಸೆ ಅಂದರೆ 3 ಟೈಮ್, 2ರಿಂದ 3 ಟೈಮ್ ದೋಸೆ ಮಾಡ್ಕೋಬೋದು, ಅಷ್ಟು ಬರುತ್ತೆ. ಬೆಳಗ್ಗೆ ಟಿಫನ್ಗಳಿಗೇನಾದ್ರು ದೋಸೆ ಮಾಡ್ತೀನಿ ಅಂದರೆ ಸ್ವಲ್ಪ ಖಾಲಿ ಆಗುತ್ತೆ. ಯಾಕಂದರೆ ಮಧ್ಯಾಹ್ನನೂ ದೋಸೆನೇ ತೊಗೊಂಡೋಗ್ತೀವಿ, ಮನೇಲಿ ತಿಂದ್ಬಿಟ್ಟು ಹೋಗೋಕ್ಕೂ ದೋಸೆನೇ ಇದ್ದರೆ ಸ್ವಲ್ಪ ಬೇಗ ಖಾಲಿ ಆಗುತ್ತೆ. ಇವಾಗ ನೈಟ್ ಮಾಡ್ತಾಯಿದ್ದೀನಿ ದೋಸೆ, ಇನ್ನೂ ಸ್ವಲ್ಪ ಹಿಟ್ಟಿದೆ, ಅದು ಇನ್ನೂ ಒನ್ ಟೈಮ್ ಬರುತ್ತೆ. ನೋಡೋಣ, ಏನಾದರೂ ಬೆಳಗ್ಗೆ ಹೊತ್ತು ಬಾಕ್ಸಿಗೆ ಬೇಕಂದರೆ ಬಾಕ್ಸ್ಗೆ ಮಾಡ್ಕೋಬೋದು. ಸೊ ಈ ರೀತಿ ಈರುಳ್ಳಿನ ಕಟ್ ಮಾಡಿರ್ತೀವಲ್ಲ, ಸೊ ಅದೇ ಈರುಳ್ಳಿನೇ ನಾನಿಲ್ಲಿ ಸೀಸ್ನಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಸೊ ದೋಸೆ ಎಲ್ಲ ಹಾಕಬೇಕಾದ್ರೆ ಈರುಳ್ಳಿಯಿಂದ ಸೀಸ್ನಿಂಗ್ ಮಾಡಿದ್ರೆ ಅದು ಹಿಡ್ಕೊಳ್ಳೋದಿಲ್ಲ, ದೋಸೆ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಕ್ಯಾರೆಟು ಹಾಗೆಯೇ ದೋಸೆ ಹಾಕ್ಬಿಟ್ಟು ಕ್ಯಾರೆಟ್ ಅದ್ರ ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆಯೇ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆಲ್ಲ ಚಟ್ನಿ ಮತ್ತು ಸಾಂಬಾರು ಕೂಡ ಹಾಕ್ಕೊಂಡು ತಿನ್ಬೋದು, ಚೆನ್ನಾಗಿರತ್ತೆ. ಸೊ ಬೆಳಗ್ಗೆ ಹೇಗೋ ಮಾಡಿದ್ನಲ್ಲ ಅದೇನೇ ಇತ್ತು ಚಟ್ನಿ ಮತ್ತು ಸಾಂಬಾರು, ಅದಕ್ಕೇ ಇವಾಗ ದೋಸೆ ಒಂದು ಮಾಡ್ಕೊಂಡಿದ್ದೀನಿ ಅಷ್ಟೇನೆ. ನಮ್ಮ ಅಡುಗೆಗಳೆಲ್ಲ ನೋಡ್ತಾ ಇರ್ಬೋದಲ್ಲ, ಸಿಂಪಲ್ಲಾಗೇ ಇರುತ್ತೆ. ನಮಗೇನು ಬೇಕೋ ಆ ಟೈಮ್ಗೆ ಅದನ್ನ ಮಾಡ್ಕೊಂಡು ತಿಂತೀವಿ. ಹಾಗೆಯೇ ನಂದು ಕೂಡ ಟೈಮ್ ನೋಡ್ಕೊಳ್ತೀನಿ, ಯಾವ ಥರ ನನಗೆ ಅಡ್ಜಸ್ಟ್ ಆಗುತ್ತೋ ಮಾಡಿಕೊಂಡು ತಿಂತೀವಿ. ಸೊ ಇದೇ ಬೇಕು ಅದೇ ಬೇಕು ಅಂತೆಲ್ಲ ಏನಿಲ್ಲ, ದೇವರು ಆ ಟೈಮ್ಗೆ ನಮಗೇನು ಊಟ ಮಾಡೋಕ್ಕೆ ಕೊಟ್ಟಿರ್ತಾರೋ ಅದನ್ನು ಮಾಡ್ಕೊಂಡು ತಿನ್ನೋದು ಅಷ್ಟೇನೆ. ಸೊ ಅವತ್ತಿಂದ ನಾವು ಇದನ್ನೇ ಪಾಲಿಸ್ಕೊಂಡು ಬಂದಿರೋದು. ಸೊ ಹಾಗೆಯೇ ದೋಸೆ ಫಸ್ಟೆಲ್ಲ ನನಗೆ ಮಾಡೋಕ್ಕೆ ಬರ್ತಾಯಿರಲಿಲ್ಲ ಹೇಳಬೇಕು ಅಂತಂದರೆ, ಅದು ಫುಲ್ ಹಿಡ್ಕೊಂಡ್ಬಿಡ್ತಾಯಿತ್ತು. ಆಮೇಲೆ ಆಮೇಲೆ ಅದನ್ನು ಮಾಡ್ತಾ ಮಾಡ್ತಾನೆ ಇವಾಗ ದೋಸೆಗಳು ತುಂಬ ಚೆನ್ನಾಗಿ ಬರುತ್ತೆ. ಅದು ಗೂಡು ಗೂಡಾಗಿ ಬರುತ್ತೆ ನೋಡಿ, ಅದು ಗೂಡು ಗೂಡಾಗಿ ಬಂದರೆ ದೋಸೆ ಹಿಟ್ಟು ಚೆನ್ನಾಗಾಗಿದೆ ಅಂತ ಅರ್ಥ. ಅದೇನಾದರೂ ಸ್ವಲ್ಪ ಗಟ್ಟಿಯಾಗಿ ಹಿಡ್ಕೊಂಡ್ಬಿಡ್ತು ಅಂತಂದರೆ ದೋಸೆನೇ ಚೆನ್ನಾಗಿರಲ್ಲ, ಅಂದರೆ ಹಿಡ್ಕೊಂಡ್ಬಿಡುತ್ತೆ, ತವಾಗೆ ಬರೋದೇ ಇಲ್ಲ ದೋಸೆ, ಆ ಥರ ಆಗಿಬಿಡತ್ತೆ. ಸೊ ಇವಾಗ ಎಲ್ಲರಿಗೂ ಹಾಕ್ಕೊಡ್ತಾಯಿದ್ದೀನಿ ಒಂದು ಕಡೆಯಿಂದ. ದೋಸೆ ಹಾಕಬೇಕು ಅಂದರೆ ಮನೆಯಲ್ಲಿ ಒಂದು ಸ್ವಲ್ಪ ಕಾಲು ನೋವು ಬರುತ್ತೆ ಎಲ್ಲರಿಗೂ ಅಂತ ಹೇಳ್ಬೋದು. ಯಾಕಂದರೆ ಇವಾಗ 4 ಜನ ದೋಸೆನೇ ತಿನ್ನಬೇಕು ಅಂದರೆ ಅವಾಗ ಅವ್ರು ಅಷ್ಟು ಜನಕ್ಕೆ ಹಾಕ್ಕೊಡ್ಬೇಕಲ್ಲ. ಸೊ ಅಷ್ಟು ಜನಕ್ಕೆ ಹಾಕ್ಕೊಡ್ಬೇಕಾದ್ರೆ ನಿಂತೇ ಇರ್ಬೇಕು ನಾವು, ನಿಂತೇ ಇದ್ದು ಎಲ್ಲನೂ ಮಾಡಿಕೊಡ್ಬೇಕಾಗತ್ತೆ. ಸೊ ಈ ಚಪಾತಿ ದೋಸೆ ಇವೆಲ್ಲನೂ ಮಾಡಬೇಕಾದ್ರೆ ಒಂದು ಸ್ವಲ್ಪ ಪೇಷನ್ಸ್ ಇರಬೇಕು.
ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಇಂಥವೆಲ್ಲನೂ ನಾನು ನೈಟಲ್ಲಿ ಇಟ್ಕೊಂಡ್ಬಿಡ್ತೀನಿ. ಸೊ ಬೆಳಗ್ಗೆ ಹೊತ್ತು ಆದಷ್ಟು ಇಂಥವೆಲ್ಲ ಇಟ್ಕೊಳ್ಳಲ್ಲ, ಬೇಗ ಆಗುವಂಥದ್ದು ಅಡುಗೆಗಳನ್ನ ಇಟ್ಕೊಳ್ತೀನಿ. ಸೊ ನೈಟಲ್ಲಾದರೆ ಹೆಂಗೂ ಟೈಮ್ ಇರುತ್ತಲ್ವ, ನಿಧಾನಕ್ಕೆ ಮಾಡ್ಕೋಬೋದು ಅಂತ. ಸೊ ಬೆಳಗ್ಗೆ ಟೈಮ್ ಆದರೆ ನನಗೂ 8:30 ಅಷ್ಟೊತ್ತಿಗೆ ಆಫೀಸ್ಗೆ ಹೋಗ್ಬೇಕಾ, ಅಷ್ಟರೊಳಗಡೆ ಎಲ್ಲ ಕೆಲಸ ಮುಗಿಸ್ಕೋಬೇಕು. ಇದನ್ನೆಲ್ಲ ಮಾಡ್ತಾಯಿದ್ರೆ ಟೈಮ್ ಸಾಕಾಗೋದಿಲ್ಲ ಒಂದೊಂದು ಸಲ. ಹಾಗಾಗಿ ಬೇಗ ಏನು ಕ್ವಿಕ್ಕಾಗಿ ರೆಸಿಪಿ ಆಗುತ್ತೋ ಆ ಒಂದು ರೆಸಿಪೀಸ್ನ ಮಾಡ್ಕೊಂಡು ತಿಂತೀವಿ ಅಷ್ಟೇ. ಸೊ ಬೆಳಗ್ಗೆ ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟು ಹೋಗಿದೆ. ಸೊ ಅಡುಗೆ ಮನೆ ಕ್ಲೀನಾಗಿತ್ತು ಅಂತಂದರೆ ನಮಗೆ ಕೂಡ ಒಂದು ಇಷ್ಟ ಆಗುತ್ತೆ ಅಡುಗೆ ಮನೆಯಲ್ಲಿ. ತುಂಬ ಮೆಸ್ಸಿಯಾಗಿತ್ತಂದರೆ ಅಡುಗೆ ಮನೆಗೆ ಹೋಗೋಕ್ಕೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಆದಷ್ಟು ಅಡುಗೆ ಮನೆಯನ್ನು ಕ್ಲೀನಾಗಿ ಇಟ್ಕೊಂಡಿದ್ರೆ ಅದು ಅಲ್ಲಿ ಒಂದು, ಯಾಕಂದರೆ ತುಂಬ ಟೈಮ್ ಅಲ್ಲೇ ನಾವು ಸ್ಪೆಂಡ್ ಮಾಡೋದ್ರಿಂದ ಆದಷ್ಟು ಅಡುಗೆ ಮನೆ ಯಾವಾಗಲೂ ಕ್ಲೀನಾಗಿರಬೇಕು. ಹಾಗೆಯೇ ಅಡುಗೆ ಮನೆ ಕ್ಲೀನಾಗಿದ್ದರೆ ನಮ್ಮ ಮನೆ ಮಹಾಲಕ್ಷ್ಮಿ ಕೂಡ ನಮ್ಮ ಮನೆಯಲ್ಲೇ ಇರ್ತಾರೆ, ಎಲ್ಲೂ ಹೋಗಲ್ಲ ಅನ್ನೋದು ಕೂಡ ಒಂದು ವಾಡಿಕೆ ಇದೆ, ಪ್ರತೀತಿ ಕೂಡ ಇದೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ ಈ ಒಂದು ಸಿಂಪಲ್ ವ್ಲಾಗು ಹೇಗಿತ್ತು ನನ್ನ ಕಮೆಂಟ್ ಮಾಡಿ. ಸೊ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆಗೆ. ಸೊ ಈ ದೋಸೆ ನೋಡ್ತಾ ಇದ್ದೀರಾ, ನೀಟಾಗಿ ಫುಲ್ಲು ಗೂಡುಗೂಡಾಗಿ ಬರ್ತಾ ಇದೆ, ತುಂಬ ಚೆನ್ನಾಗಿದೆ. Okay friends, thank you so much for watching. Take care, bye. ಮತ್ತೆ ಸಿಗ್ತೀನಿ ಇನ್ನೊಂದೊಳ್ಳೆ ವಿಡಿಯೋ ಜೊತೆಗೆ. Take care, bye, thank you.